ಮನುಷ್ಯರನ್ನ ದೇವರ ಸ್ವರೂಪದಲ್ಲಿ ಕಂಡವರು ಬಸವಣ್ಣನವರು. ಮೇಲು ಕೀಳು ಎಂಬುದು ಮನುಷ್ಯ ಮಾಡಿಕೊಂಡಿತ್ತು, ದೇವರು ಮಾಡಿರುವುದಲ್ಲ. ಹನ್ನೆರಡು ಶತಮಾನದ ಆಚೆಗಿದ್ದ ವರ್ಣಾಶ್ರಮ ಪದ್ಧತಿಯಲ್ಲಿ ಇಂದಿನ ಲಿಂಗಾಯತರು ಸೇರಿದಂತೆ ಅಡ್ಡಪಲ್ಲಕ್ಕಿ ಗಿಡ್ಡ ಪಲ್ಲಕ್ಕಿಯಲ್ಲಿ ಕುಳಿತುಕೊಳ್ಳುವವರೆಲ್ಲ ಶೂದ್ರರೇ ಆಗಿದ್ರು. ಬಸವಣ್ಣನ ಕಾಲದಲ್ಲಿ ಲಿಂಗ ಧಾರಣೆ ಮಾಡಿಕೊಂಡು ಲಿಂಗಾಯತರಾಗಿದ್ದಾರೆ ಅಂತ ಹಿಕ್ಕನಗುತ್ತಿಯ ಪ್ರಭುಲಿಂಗ ಸ್ವಾಮೀಜಿ ಹೇಳಿದರು. ಅವರು ಇಂಡಿ ತಾಲೂಕಾಡಳಿತದಿಂದ ಮಿನಿ ವಿಧಾನಸೌಧ ಸಭಾಭವನದಲ್ಲಿ ಹಮ್ಮಿಕೊಂಡ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನ ನೀಡಿದರು. ಗುಡಿಗುಂಡಾರಗಳನ್ನ ಕಟ್ಟೋದಕ್ಕಿಂತ ವಚನ ಸಾಹಿತ್ಯದ ಗ್ರಂಥಾಲಯ ಕಟ್ಟಿ ಬಡವರನ್ನ ಮೇಲೆತ್ತೋ ಕೆಲಸ ಮಾಡಿ, ಎಲ್ಲರನ್ನ ಪ್ರೀತಿಯಿಂದ ಅಪ್ಪಿಕೊಳ್ಳಿ, ಪ್ರತಿ ಮನೆಯಲ್ಲಿನ ಕಷ್ಟ ಕೇಳಿ. ಬಸವಣ್ಣನವರು ಈ ನಾಡಿಗೆ ಏನ್ ಕೊಟ್ಟಿದ್ದಾರೆ ಎಂಬುದು ಅವರ ಸಂದೇಶ ಮನೆ ಮನೆಗೆ ತಲುಪಿಸಿ ಅಂತ ಹೇಳಿದ್ರು. ಮಹಿಳೆಯರನ್ನ ದೂರವಿರಿಸಿದ್ದ ಕಾಲದಲ್ಲಿ ಮಹಿಳೆಯರನ್ನ ಅನುಭವ ಮಂಟಪಕ್ಕೆ ಕರೆತಂದು ಹಲವು ಜನ ಮಹಿಳೆಯರನ್ನ ಶರಣೆಯರನ್ನಾಗಿ ಮಾಡಿದ ಬಸವಣ್ಣನವರು ಮಹಿಳೆಯರಿಗೆ ಸಮಾಜದಲ್ಲಿ ಪೂರ್ಣ ಸ್ವಾತಂತ್ರ್ಯ ನೀಡಿ ಲಿಂಗ ತಾರತಮ್ಯ ದೂರ ಮಾಡಿ ಮನುಷ್ಯ ಜಾತಿ ಒಂದು ಅಂತ ಸಾರಿದರು. ಈ ಸಂದರ್ಭದಲ್ಲಿ ಕಂದಾಯ ಉಪವಿಭಾಗಾಧಿಕಾರಿ ಅನುರಾಧಾ ವಸ್ತ್ರದ ಮಾತನಾಡಿ, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಸ್ಥಾಪಿಸಿದ್ದ ಅನುಭವ ಮಂಟಪವೇ ಇಂದಿನ ಪಾರ್ಲಿಮೆಂಟ್. ಸಾಮಾನ್ಯ ಜನರಿಗೆ ಸರಳವಾಗಿ ತಿಳಿಯುವ ರೀತಿಯಲ್ಲಿ ವಚನಗಳನ್ನು ರಚಿಸಿ ಸಾಮಾಜಿಕ ಬದಲಾವಣೆ ಕಂಡುಕೊಂಡ ಬಸವಣ್ಣನವರು ಮಹಾನ್ ದಾರ್ಶನಿಕ ಪುರುಷ ಅಂತ ಹೇಳಿದ್ರು. ವಚನಗಳ ಮೂಲಕ ಸಮಾಜದಲ್ಲಿನ ಮೌಢ್ಯತೆಯನ್ನ ತೊಲಗಿಸಲು ಶ್ರಮಿಸಿದ್ರು. ಬದುಕಿನ ನೀತಿಗಳು, ಜೀವನ ಮೌಲ್ಯಗಳು ವಚನದಲ್ಲಿ ಅಡಕವಾಗಿವೆ. ಅವರ ಆದರ್ಶ ಬದುಕು, ವಚನಗಳು ಇಂದಿಗೂ ಪ್ರಸ್ತುತವಾಗಿವೆ ಅಂತ ಹೇಳಿದ್ರು. ತಹಶೀಲ್ದಾರ್ ಬಿಎಸ್ ಕಡಕಬಾವಿ ಮಾತನಾಡಿ, ಬಸವಣ್ಣನವರ ಆದರ್ಶ ವಿಚಾರಗಳು, ಮೌಲ್ಯಗಳು ನಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಂಡು ಆರೋಗ್ಯಯುತ ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪುರಸಭೆ ಅಧ್ಯಕ್ಷ ಲಿಂಬಾಜಿ ರಾಠೋಡ, ಕಾಂಗ್ರೆಸ್ ಮುಖಂಡ ಜಟ್ಟೆಪ್ಪ ರವಳಿ, ಅಯುಬ ನಾಟಿಕಾರ, ಬಸವ ಸಮಿತಿ ಅಧ್ಯಕ್ಷ ಅನಿಲಗೌಡ ಬಿರಾದರ ಮಾತನಾಡಿ, ಬಸವ ಜಯಂತಿ ಒಂದು ದಿನಕ್ಕೆ ಮಾತ್ರ ಬಸವಣ್ಣನವರನ್ನ ಸ್ಮರಿಸಿಕೊಳ್ಳದೆ ಇಡೀ ಬದುಕಿನುದ್ದಕ್ಕೂ ಬಸವಣ್ಣನವರ ಆದರ್ಶ ಚಿಂತನೆಗಳನ್ನ ಮೈಗೂಡಿಸಿಕೊಳ್ಳಬೇಕು ಅಂತ ಹೇಳಿದರು. ತಾಲೂಕು ಪಂಚಾಯತ್ ಇಒ ನಂದೀಪ ರಾಠೋಡ, ಪ್ರಭಾರ B E O S R Nadagaddi, V H Biradar, S M Sonnada ವೇದಿಕೆ ಮೇಲೆ ಹಾಜರಿದ್ದರು. ಯಮುನಾಜಿ ಸಾಳುಂಕೆ, ರಾಮಸಿಂಗ ಕನ್ನೊಳ್ಳಿ, ಸುಧಾಕರ ಗೌಡ ಬಿರಾದಾರ, ಪ್ರಕಾಶ್ ಬಿರಾದಾರ, ಬಿಸಿಎಂ ವಿಸ್ತೀರ್ಣಾಧಿಕಾರಿ ಗದ್ಯಾಳ, ರಾಜು ಬಡಿಗೇರ, ಅಪ್ಪು ಪವಾರ, ಮಂಜುದೇವರ, ಅಶೋಕ ಅಕಲಾದಿ, ಉಮೇಶ ಲಚ್ಯಾಣ, ನೀಲಪ್ಪ ಖಾನಾಪುರ, ಭೀಮಾಶಂಕರ ಪ್ರಚಂಡಿ, ದಯಾನಂದ ಮೈದರಗಿ, ಸುನೀಲಗೌಡ ಬಿರಾದಾರ, ರಾಕೇಶ್ ಗೌಡ ಬಿರಾದಾರ, ನಿಜಣ್ಣ ಕಾಳೆ, ಅವಿನಾಶ್ ಬಗಲಿ, ಶ್ರೀಕಾಂತ ಬಡಿಗೇರ, ಭಾಗೇಶ ಮಲಘಾಣ, ಸಾಗರ ಬಿರಾದಾರ, ಸಂಕೇತ ಜೋಶಿ ಮೊದಲಾದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ನಾವು ಜಗಕ್ಕೆ ಬಂದಿದ್ದೀವಿ ಅಂದ್ರೆ ಯಾರಿಗೂ ಕೂಡ ಅನ್ನತೆ ಭಾವಿಸಬಾರದು, ಕೇಡ ಬಯಸಬಾರದು, ಸುಮಾರ್ತನ ಮಾಡಬಾರದು, ಕಳ್ಳತನ ಮಾಡಬಾರದು, ದುರುದ್ದೇಶ ಯಾವುದೇ ರೀತಿಯಲ್ಲಿ ಮನಸ್ಸಿನಾಗ ಇರಬಾರದು ಅಂತೇಳಿ ಹನ್ನೆರಡನೇ ಶತಮಾನದಲ್ಲಿ ಈ ಬಸವ ಭಾರತ ಮಾಡ್ಬೇಕಂತೇಳಿ ಒಂದು ಬಸವಾದಿ ಶರಣರು ಅವಾಗ ಹನ್ನೆರಡನೇ ಶತಮಾನದಲ್ಲಿ ಕೂಡ ಒಂದು ನಮಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ, ನಾವು ಕೂಡ ಅದನ್ನ ಅಳವಡಿಸಬೇಕು, ನಮ್ಮಲ್ಲಿರ್ತಕ್ಕಂಥ ಪರಿವರ್ತನೆ ಮಾಡ್ಕೋಬೇಕು, ನಾವು ಇಲ್ಲಿ ಬದಲಾವಣೆ ಆಗ್ಬೇಕು. ಯಾವ ರೀತಿಯಲ್ಲಿ ಬದಲಾವಣೆ ಆಗ್ಬೇಕಪ್ಪ ಅಂತಂದ್ರೆ ಈ ಶಿಕ್ಷಣ ರೂಪದಲ್ಲಿ ಒಂದು ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಶಿಕ್ಷಣ ಇರ್ಬೋದು, ಅದು ನಾವೆಲ್ಲರೂ ಕೂಡ ಪರಿವರ್ತನೆ ಮಾಡ್ಕೋಬೇಕಾಗ್ಯದ. ಪ್ರತಿಯೊಬ್ಬರು ಕೂಡ ಜ್ಞಾನ ಬೆಳಗಬೇಕಾಗ್ಯದ.